ಕೆಲವೊಬ್ರು ಹೇಳೋದು ಕೇಳಿದ್ದೀನಿ, ಮದುವೆಗಿಂತ ಮುಂಚೆ ಅವ್ರ ನನ್ನ ಜೊತೆ ಚೆನ್ನಾಗಿದ್ರು, ಬಟ್ ಮದುವೆ ಆದ್ಮೇಲೆ ಟೈಮ್ ಕೊಡ್ತಿಲ್ಲ ಅಂತ.
ಮದ್ವೆಗೆ ಮುಂಚೆನೂ ಟೈಮ್ ಇರಲ್ಲ, ಟೈಮ್ ಮಾಡ್ಕೊಂಡು ಬಂದಿರ್ತಾರೆ. ಮದ್ವೆ ಆದ್ಮೇಲೆ ಏನಾಗ್ಬಿಡುತ್ತೆ, ನನ್ನ ಪ್ರಾಪರ್ಟಿ ಅಲ್ಲ, ಯಾವಾಗ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾಳೆ, ಸೊ ನನ್ನ ಕೆಲ್ಸದಿಂದ ಲೇಟಾಗಿ ಹೋದ್ರು ನಡೆಯುತ್ತೆ ಅನ್ನೋದು ಅವ್ರಿಗೊಂದು ಲೀನಿಯನ್ಸ್ ಇರುತ್ತೆ. ಆ ಲೀನಿಯನ್ಸನ್ನ ಇವ್ರು ಅರ್ಥ ಮಾಡ್ಕೊಬೇಕು. ಸಮ್ಟೈಮ್ಸ್ ಅದನ್ನ ಹೇಳಬೇಕು. ಯಾವ ರೀತಿ ಹೇಳ್ಬೇಕು ಅಂದ್ರೆ, ಅಲ್ಲಪ್ಪ ನೀನ್ ಮಾಡು ಕೆಲಸ, ಬಟ್ ನನಗೆ ಕೊಡ್ಬೇಕಾಗಿರೋ ಟೈಮ್ನ ಕೊಡು ಅಂತ ನೀನ್ ಕೇಳೋ ರೀತಿಲಿ ಕೇಳಿದ್ರೆ ಎಂಥವ್ರಾಗ್ಲಿ ಕೊಟ್ಟೆ ಕೊಡ್ತಾರೆ ಟೈಮ್, ಕೊಡದೆ ಏನೂ ಹೋಗೋದಿಲ್ಲ. ಏನ್ 24 ಅವರು ಏನ್ ಕೆಲಸ ಮಾಡ್ತಾ ಕೂತಿರಲ್ಲ, 18 14 ಅವರ್ 15 ಅವರ್ ಕೆಲಸ ಮಾಡ್ತಾರೆ, ಬಾಕಿ ಅವರ್ ಮನೇಲೇ ತಾನೇ ಇರ್ಬೇಕು. ಅದ್ರಲ್ಲಿ ಒಂದ್ ಅರ್ಧ ಗಂಟೆ ನಿನ್ ಗಂಡನ್ಗೆ ಎತ್ತಿಡು, ಅದ್ರಲ್ಲಿ ಅರ್ಧ ಗಂಟೆ ನಿನ್ ಹೆಂಡತಿಗೆ ಎತ್ತಿಡು. ಆ ಅರ್ಧ, ನಾನ್ ಹೇಳೋದು ಅರ್ಧ ಗಂಟೆ ನೀನ್ ಪ್ರೀತಿ ಕೊಟ್ರೆ, ಇಡೀ ದಿನಕ್ಕಾಗೋಷ್ಟು ಪ್ರೀತಿ ಕೊಟ್ಬಿಟ್ರೆ ಅವ್ರು ನಿಮ್ಮನ್ನ ಡಿಸ್ಟರ್ಬೇ ಮಾಡಲ್ಲ, ಅವ್ರು ನಿಮಗ್ ತೊಂದ್ರೆನೇ ಕೊಡಲ್ಲ. ಅಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗೆ ಅವಕಾಶನೇ ಇರಲ್ವಲ್ಲ.
ಇತ್ತೀಚಿನ ದಿನಗಳಲ್ಲಿ ನಡೆಯುವಂತಹ ಘಟನೆಗಳನ್ನ ನೀವು ಕೇಳಿರ್ಬೋದು, ನೋಡಿರ್ಬೋದು. ಅಂದ್ರೆ ಗಂಡನನ್ನ ಕೊಂದು ಡ್ರಮ್ಮಲ್ಲಿ ಹಾಕುವಂಥದ್ದು, ಹೆಂಡತಿಯನ್ನ ಕೊಂದು ಸೂಟ್ ಕೇಸಲ್ಲಿ ಹಾಕುವಂಥದ್ದು.
ಹೌದು, ಅವ್ರ ಮನಸ್ಥಿತಿ ಎಷ್ಟು ಭಯಂಕರವಾಗಿರ್ಬೋದು ಅಂತ. ಸರಿ, ಇನ್ನೂ ಒಂದು ಹೇಳ್ತೀನಿ, ನೀವು ಆಗ್ಲೇ ಡಿವೋರ್ಸ್ ತುಂಬಾ ಆಗ್ತಿದೆ ಅಂದ್ರಲ್ಲ, ಸಾಯಿಸಿ ಜೈಲಿಗೆ ಹೋಗಿ ಅಲ್ಲಿ ಕೊರಗ್ತಾ ಕೂತ್ಕೊಳ್ಳೋ ಬದಲು ಬಿಟ್ಬಿಟ್ಟು ದೂರ ಹೋಗ್ಬಿಡಿ ಅಟ್ಲೀಸ್ಟು. ಇಂಥ ಟೈಮಲ್ಲಿ ಡಿವೋರ್ಸ್ ಬೆಸ್ಟ್ ಚಾಯ್ಸ್ ಅಂತೀನಿ. ಅವ್ರನ್ನ ಸಾಯಿಸೋ ಮನಸ್ಥಿತಿ ನಿನಗೆ ಬಂದ್ಬಿಟ್ಟಿದೆ ಅಂದ್ರೆ ಬೆಟರ್ ಬಿಟ್ಬಿಡು, ಲಿವ್ let live. ಅವ್ರನ್ನೂ ಬದುಕಕ್ ಬಿಡು, ನೀನು ಬದುಕು. ನೀನ್ ಅವ್ರನ್ನ ಸಾಯಿಸಿ ನಿನಗೇನ್ ಸಿಗುತ್ತೆ? ನೀನ್ ಸಿಕ್ಕಾಕೊಂಡ್ರೆ ಸಿಕ್ಕಾಕೊಂತೀಯ, ಜೈಲಿಗೆ ಹೋಗಿ ಕೂತ್ಕೋತೀಯ, ಅಲ್ಲಿ ಹೋಗಿ ಇನ್ನೊಂದಷ್ಟು ನಿನಗಿಂತ ಅಪ್ಪನಂತ ಕ್ರೈಮ್ ಮಾಡಿರೋರಲ್ಲಿ ಇರ್ತಾರೆ, ಅವ್ರ ಜೊತೆ ನೀ ಹೆಂಗ್ ಬದುಕ್ತೀಯ? ಅದ್ರ ಬದಲು ನೀನ್ ಅವ್ರನ್ನ ಬಿಟ್ಬಿಡು ಬದುಕಕ್ಕೆ, ನೀನು ಬದುಕು. ನಿನ್ ಜೊತೆಗೆ ನಂಗೆ ಆಗ್ತಿಲ್ಲಪ್ಪ, ನನ್ಗೆ ಸಾಧ್ಯನೇ ಆಗ್ತಿಲ್ಲ, ನಾನು ನಿನ್ನ ಬಿಟ್ಟೋಗ್ತೀನಿ ಅಂತ ಹೋಗ್ಬಿಡು. ಅಟ್ಲೀಸ್ಟ್ ಜೀವನಾದ್ರೂ ಉಳಿಯತ್ತಲ್ವಾ? ಒಂದ್ ಜೀವ ತೆಗಿಯೋ ಹಕ್ಕು ಯಾರು ಕೊಟ್ಟಿದ್ದಾರೆ ನಮ್ಗೆ? ಯಾರು ಕೊಟ್ಟಿಲ್ಲ. ಹಂಗಿರ್ಬೇಕಾದ್ರೆ ಹೆಂಗ್ ಸಾಯಿಸ್ಬಿಟ್ಟು ಅವರು ಜೈಲಲ್ಲಿ ಹೋಗಿ ಕೂತ್ಕೊಂಡು ಏನ್ ಮಾಡ್ತಾರೆ? ನಾಲ್ಕು ಗೋಡೆ ಮಧ್ಯೆ ಇರ್ತಾರೆ, ಅವಳಿಂದ ನನಗೆ ಬಿಡುಗಡೆ ಬೇಕು ಅಂತ ತಾನೇ ಸಾಯಿಸ್ತಾರೆ. ಎಲ್ಲಿ ಸಿಗುತ್ತೆ ಬಿಡುಗಡೆ? ಅಲ್ಲೋಗಿ ಕೂತಿರ್ತಾರೆ ಜೈಲಲ್ಲಿ. ಅದಕ್ಕಿಂತ this is better ಅಲ್ಲ, ನೀನ್ ಹೋಗು. ಇಲ್ಲ ತೀರಾ ಆಗ್ತಿಲ್ವಾ, ಊರ್ ಬಿಟ್ಟೆ ಹೋಗ್ಬಿಡು ಸ್ವಲ್ಪ ದಿನ, ಬೇರೆ ಕಡೆ ಎಲ್ಲಾದ್ರೂ ಬದುಕು. ಅವಾಗ ಇವರು ಬದುಕಿರ್ತಾರೆ, ಅವ್ರು ಅಂದ್ರೆ ಹುಡುಗಿ ಬಂದು ಅವ್ರ ಅಪ್ಪ ಅಮ್ಮನ ಜೊತೆಗಾದ್ರೂ ಇರ್ತಾಳೆ, ಇಲ್ಲ ಅವಳು ಒಬ್ಳೇನಾದ್ರೂ ಹೆಂಗೋ ಜೀವನ ಮಾಡ್ಕೋತಾಳೆ. ಇಲ್ಲ ಹುಡುಗ ವೈಸ್ ವರ್ಸ, ಹುಡುಗ ಅಟ್ಲೀಸ್ಟ್ ಅವ್ರ ಅಪ್ಪ ಅಮ್ಮನ ಜೊತೆಗಾದ್ರೂ ಇರ್ತಾನೆ, ಇಲ್ಲ ಬೇರೆ ಎಲ್ಲಾದ್ರೂ ಬದುಕೋತಾನೆ. ಸಾಯಿಸೋದೊಂದೇ ರೆಮಿಡಿ ಅಲ್ಲ, ಬಿಟ್ಟು ಡಿವೋರ್ಸ್ ಕೊಟ್ಬಿಡೋದು ಬೆಟರ್ ಅಲ್ವಾ ಅದಕ್ಕಿಂತ.
ಆ್ಯಂಡ್ ಆ ಟೈಮಲ್ಲಿ ಜಗಳಗಳಾದಾಗ ನಾನು ಹುಡುಗ ಆಗಲಿ ಹುಡುಗಿ ಆಗಲಿ ಹೇಳೋದೊಂದೇ, ತೀರಾ ನನಗೆ ಅವಳು ಬೇಡ, ಅವಳು ಬೇಡವೇ ಬೇಡ ನೀನು ಅಂದಾಗ ನೀವು ಹಠಕ್ಕೆ ಬೀಳ್ಬೇಡಿ, ನನಗೆ ನೀನು ಬೇಕೇ ಬೇಕು ಅಂತ ಬಿಟ್ಬಿಡಿ ಅತ್ಲಾಗೆ. ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ನಿಮಗೆ ಅಂತ ಬಹುಶಃ ಇನ್ನೊಬ್ರು ಯಾರನ್ನೋ ಬರ್ದಿರ್ತಾನೆ ದೇವರು ನಿಮ್ಮ ಹಣೆಯಲ್ಲಿ, ಇವಳು ಸರಿ ಹೋಗ್ಲಿಲ್ಲ ಅಂದರೆ. ಎಷ್ಟೋ ಕಡೆ ನಾನು ಕೇಳಿದ್ದೀನಿ, ಮೊದಲನೇ ಮದುವೆ ಆಗಿ ಪ್ರಾಬ್ಲಮ್ ಆಗಿ ಅದರಿಂದ ಅವ್ರು ಡಿವೋರ್ಸ್ ತೊಗೊಂಡು ಆಚೆ ಬಂದಾಗ ಎರಡನೇ ಲೈಫ್ ಕೊಟ್ಟಿರ್ತಾರಲ್ಲ, ತುಂಬ ಚೆನ್ನಾಗಿರ್ತಾರೆ ಅವರಿಬ್ರು. ನಾನು ತುಂಬ ಜನರನ್ನು ನೋಡಿದ್ದೀನಿ, ಎರಡನೇ ಮದುವೆ ಮಾಡ್ಕೊಂಡ್ರವ್ರ ಲೈಫಲ್ಲಿ ತುಂಬ ಚೆನ್ನಾಗಿರೋರ್ನ ನಾನು ನೋಡಿರೋದ್ರಿಂದ ಅಟ್ಲೀಸ್ಟ್ ಆ ಒಂದನ್ನ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ ನೀವು. ತೀರಾ ಆಗ್ತಿಲ್ವಾ ಬಿಟ್ಟು ಹೋಗ್ಬಿಡಿ, ಅಟ್ಲೀಸ್ಟ್ ಬೇರೆ ಇನ್ಯಾರೋ ಬರ್ತಾರೆ ನಿಮ್ಮ ಲೈಫಲ್ಲಿ. ಸಾವು ಒಂದೇ ಪರಿಹಾರ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.